ನೋಡು, ಒಂದ್ ಹೆಣ್ಣಿನ ನೆಲಿ, ಒಂದ್ ನೀರಿನ ನೆಲಿ, ಒಂದ್ ಕುದುರಿ ನೆಲಿ.
ಹಾ ಹಾ. ಏನಾಗ್ತದ?
ಯಾವಂಗೂ ಹತ್ತಿಲ್ಲ, ಇವಂಗೂ ಹತ್ತಂಗಿಲ್ಲ. ಇವ್ರ ಮುತ್ಯಾಗಂತೂ ಇನ್ನು ತಿಳಿಯಲ್ದ ಮಾತೈತಿದು.
ಹಾ, ಏನ ಅವಾಜ್ ಇಡೋಣ ಇದ್ರದ? ಎರಡು ಅವಾಜ್ ಇಡ್ತಾರ.
ಆದಿಶಕ್ತಿ ಮಾಡತೀವ ನೆಪ್ಪ, ಆದಿಶಕ್ತಿ ಮಾಡತೀವ, ಆದಿಶಕ್ತಿ ಮಾಡತೀವ ನೆನಪ.
ಆದಿಶಕ್ತಿ ಮಾಡದೇವ ನೆನಪ, ಮಾಡದೇವ ನೆನಪ. ಆ
ಕೈಯಾಗ ಹಿಡದ ನಾನೋಡಪ್ಪ,
ಹಿಡ್ದ ನಾನು ಡಪ.
ಕೈಯಾಗ ಹಿಡದ ನಾನೋಡಪ್ಪ.
ಹಿಡ್ದ ನಾನು ಢಪ.
ಏ ನಡೆಯಬೇಕು ಸಂಪ ಗಾಯನ, ನಡೆಯಬೇಕು ಸಂಪ ಗಾಯನ, ನಡೆಯಬೇಕು ಸಂಪ.
ಬೇಗ ಗಾಯನ ನಡೆಯಬೇಕು ಸಂಪ, ನಡೆಯಬೇಕು ಸಂಪ. ಆ
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ,
ಬೋರಾಡಿದಾಗ ಸರಪ.
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ.
ಬೋರಾಡಿದಾಗ ಸರಪ.
ಏ ಆಗಬೇಕು ಗಪ್ಪ ಸಭಾ ಕೇಳಿ ಆಗ,
ಸಂಪ ಸಮಯದ ಆಗಬೇಕು ಸಂಪ, ಆಗಬೇಕು ಸಂಪ.
ಗಬ ಕೇಳಿ ಆಗಬೇಕು ಸಂಪ. ಹಾಲಿಗೆ ಹಾಕಿದಂಗ ಹ್ಯಾಪ, ಹಾಲಿಗೆ ಹಾಕಿದಂಗೋ ಹ್ಯಾಪ.
ಹಾಕಿದಂಗೋ ಯಪ್ಪ. ಹಾಕಿದಂಗೋ ಯಪ್ಪ.
ಏ ಊರ ಜಗ ಜಂಪ ಬಾಳಿಗೆರೆ ಊರ,
ಜಂಪ ಬಾಳಿಗೆರೆ ಊರ ಜಗ ಜಂಪ, ಊರ ಜಗದ ಜಂಪ.
ಬಾಳಿಗೆರೆ ಊರ ಜಗದ ಜಂಪ.
ಆ
ದೇವಿಗೆ ಏರಿಸಿವ ಗಲೇಪ,
ಏ ಶಿವಗಲೆ ಪಾ.
ದೇವಿಗೆ ಏರಿಸಿವ ಗಲೇಪ. ಏನ್ ಹೇಳತ್ಯಾರಿ ಮಾಸ್ತರ್ ಹರದೇಶಿ ಅವ್ರು ಎದ್ರಪ್ಲೆ
ಹಾ ಹಾ, ಏನ್ ಹೇಳತ್ತಾರಿ?
ಹೇಳತ್ಯಾರ?
ಹಾ, ಹೇಳತ್ತಾರು ಡಾಂಬರಾಟಿ ನಂಗ ಪ್ರಪಂಚದ ಆಟ, ಜಂತ್ರಲಾಗ ಅಂತರ್ಲೆ ಒಗದಿ, ಗರ್ವನೆಂಬು ಘನಿ ನಡೆಸಿ ಮರುವ ಮಿನಿ ಹೂಡಿ ಮ್ಯಾಲ ನಡೆದು ಓಡಾಡಿದೆ ಅಂತ ಹೇಳತ್ತಾರು.
ಹಾ ಹಾ, ಹೌದ್, ಮತ್ತ ಕುಣದ್ಯಾಡಿದಿ ಅತ್ ಹೇಳತ್ಯಾರ್ರಿ.
ಹಾ ಹಾ, ಹ್ಞೂ ಹೇಳತ್ತಾರ.
ಇರ್ಲಿ, ಒಳಗ್ ಸನ್ಮಾನ ಮಾಡೋರು ಬಂದಾರ, ಪಟ್ನ ಬರ್ರಿ ಅಣ್ಣ, ಬರ್ರಿ ಬರ್ರಿ, ಪಟ್ನ ಬರ್ರಿ. ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೇನೋ,
ಗೊತ್ತ ಮಾಡಿ ಹೇಳದೇನ
ಏ ಚಿತ್ತ ಕೊಟ್ಟ ಕೂತ ಕೇಳೋ ಕವೇಶ್ವರ.
ಚಿತ್ತಕೊಂಡ ಕೂದಾಗ ಕವೇಶ್ವರ
ಏ ಹೇಳಿದರ ಕೇಳುವಲ್ಲೇ ಹೋಗತಿ ಯಾವ ನೀ ಹೋಗೋ ದಾರಿ ಒಂದ ಪರ್ಬಹಾರ.
ಹೋಗದೆ ಅವಲೇ ನೀ ಹೋಗ ಹಾರಿವಂದ ಪರಬ
ಏ ಹೇಳಿದರ ಕೇಳುವಲ್ಲೇ ಹೋಗತಿ ನೀ ಹೋಗೋ ದಾರಿ ಒಂದ ಪರ್ಬಹಾರ.
ಕೇಳುವಲೆ ಹೋಗದೆ ಅವಲೇ ನೀ ಹೋಗ ಹಾರಿವಂದ ಪರಬಾರ.
ಹೋದಾಗಿನ್ಯಾಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆಂದ, ಏ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀ ಮುಂದ.
ಅಂಜಿಗೆ ನಮೋನೇನ ಹಿಂದೆ ಸತ್ತ ಸಾಯ್ಬ್ಯಾಡೋ ನೀ ಮುಂದ.
ಏ ಮೂರ ದಿನದ ಬಾಜಾರ ಮಾಡಿಕ್ವಾವ್ಯ ಸಮೇದಮೆ ಭಾವಗುಣ ತಿಳದಿಯಿಂದ.
ಮಾಡಿಕೋ ವ್ಯಾಪಾರ ಸಮೇತ ಮೇ ಭಾವಗುಣ ತಿಳದೇಂದ.
ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ ಸಮೇಧಮೆ ತಿಳದಿಯಿಂದ.
ಮಾಜಾರ ಮಾಡಿಕೋ ವ್ಯಾಪಾರ ಸಮೇತ ಮೇ ಭಾವಗುಣ ತಿಳದೇಂದ.
ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಟ, ಏ ತರ್ಕ ಹಿಡಿಯ ಸರ್ಕ ಭಾವ ಕಾಲದೇಂದ.
ಸಿಟ್ಟ ಬೀಟ ಸರ್ಕ ಭಾವ ಕಾಲದೇಂದ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದಕ ಜಂತ್ರಲಾಗ ಹೋಗದೆ ಒಪ್ಪ ರಾಟಿ ಜಗದ.
ಒಂದ ದಿನ ಹೋಗದ ಖಾಲಿ ಜಂತ್ರಲಾಗ ಒಗದೆ ಒಪರಾಟ ಜಗದ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲೆ ಜಂತ್ರಲಾಗ ಹೋಗದೆ ಒಪ್ಪ ರಾಟಿ ಜಗದ.
ಒಂದ ದಿನ ಹೋಗದ ಖಾಲಿ ಜಂತ್ರಲಾಗ ಒಗದೆ ಒಪರಾಟ ಜಗದ.
ನಿನ್ನ ಮನೆಯ ಮಾಡಲಿಲ್ಲ ಘಟ್
ಮಾಡಲಿಲ್ಲ ಘಾಟೆ ಮಾಡಲಿಲ್ಲ ಘಾಟೆ ಕೆಳ ಘಾಟೆ ಘಾಟೆ
ತಟ್ಟಿ ತಾಳ ಹರದ ಮೂರ ಬಾಟೆಯ.
ಮೂರ ಬಾಟೆ.
ಒಂದ ದಿನ ಹೋಗದ ಗುಳಕ
ಹೋಗದ ಗೋಲ ಕಟ್ಟೆ ಹೋಗದ ಗೋಲ ಕಟ್ಟೆ ಗೋಲ ಕಟ್ಟೆ ಗೋಲ ಕಟ್ಟೆ
ಹರಿತಾರ ಉಡ್ದಾರ ಲಂಗೋಟಿಯ.
ಲಂಗೋಟೆ.
ಏ ಬಂಧು ಬಳಗ ನಿನ ಸುತ್ತ ಯಾರೆಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ ಸುತ್ತ.
ಯಾರೆಲ್ಲ ತಿಳಿ ಮಾತ ಸೋತ ಯಾರೆಲ್ಲ ತಿಳಿ ಮಾತ.
ಏನ್ ಹೇಳತ್ತೀರ?
ಹಾ, ಏನ್ ಹೇಳತ್ತಾರಿ?
ಒಂದು ಮಾತು ಹೇಳ್ಯಾರ ನೋಡ್ರಿ.
ಏನತ್ತ?
ಸುನ್ನಾಳದವ್ರು ಎದ್ದ ತಕ್ಷಣ.
ಹ್ಞೂ ಹ್ಞೂ, ಏನ್ ಹೇಳ್ತಾರು?
ಹೋಗೋದು ಏನ ಹಂಗು ಹಿಂಗು ಆದ ಮ್ಯಾಲ ಪಾಪ ತುಂಬಿದ ಮ್ಯಾಲತ್ತ ಒಮ್ಮೆ ಬುಡ ಮೇಲ ಆಗ್ತೈತಿ ಅಂತ ಹೇಳ್ತಾರ ಅವ್ರ.
ಹಾ. ಹಾ ಹಾ, ಬುಡ ಮೇಲ. ಹ್ಞೂ, ಹೇಳತ್ತಾರ.
ತಮ್ಮ, ಬುಡ ಮೇಲ ಆಗವ್ರ ಯಾರ?
ಹಾ, ಇವ್ರ.
ಜೀವಾತ್ಮ ಅಂದ್ರ ಆಧ್ಯಾತ್ಮಿಕ ವಿಷಯ ಹೇಳತ್ಯಾರ ಅವ್ರಿಗೆ.
ಹ್ಞೂ, ಹೇಳತ್ತಾರು.
ಜೀವ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹಾ ಹಾ.
ಇದು ಆಧ್ಯಾತ್ಮಿಕ ಹಾಡ ಹಾಡಿ ಹೋಗ್ಯಾನ್ರಿ ಅವ ನನಗೆ.
ಹಾ, ಹೋಗ್ಯಾನು.
ಅದಕ್ಕೆ ಆಧ್ಯಾತ್ಮಿಕ ಹೇಳ್ಬೇಕಾಗೈತಿ.
ಏನತ್ತ?
ಮುಳ್ಳ ಮುಳ್ಳಲ್ಲಿನ ತೆಗಿಬೇಕಾಗ್ತತಿ.
ಹೌದೌದು.
ಮುಳ್ಳೈತಿ ಸಣ್ಣದ, ದೊಡ್ಡ ಹಾರಿ ತಗೊಳ್ಳೋದು ಬೇಕಾಗಿಲ್ಲ.
ಏನಿಲ್ಲ.
ಇದಕ್ಕಂತೂ ಒಂದು ದೊಡ್ಡ ಹಾರಿನೂ ಹತ್ತಂಗಿಲ್ಲ.
ಹತ್ತಂಗಿಲ್ಲ.
ಸಣ್ಣದೊಂದು ಮುಳ್ಳಿದ್ದಂಗ ನೀ ನನ್ನ ಮುಂದೆ ನಿನ್ನೆ ಎಟ್ಟೋತು ಮಣ್ಣು ಕುಡುದು.
ಹಾ ಹಾ.
ಸುಳ್ಳ ಒದರ್ಲತ್ತಿನ ಅಪ್ಪ ದೊಡ್ಡವ್ರಿ.
ಹ್ಞೂ.
ಉರುಪಾಟಿಯ ನಾನು ಒಂದು ಮಾತು ಹೇಳೇನ್ರಿ.
ಏನಂತ ಹೇಳ್ತಾನ?
ಜೀವಾತ್ಮ ಅಂದ್ರ ದೊಡ್ಡದ.
ಹಾ, ಜೀವಾತ್ಮ ಅಂದ್ರ ದೊಡ್ಡದ.
ಜೀವಾತ್ಮನ ಬದ್ದಲ್ ಒಂದು ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹೆಂಗ?
ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ್ರಿ?
ಈ ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗಿದು.
ಹೌದೌದು.
ಯಾಕಂದ್ರ ಇದು ನಾಯಿ ಹೆಂಗ ಮಾಡ್ತತಿ ಗೊತ್ತೇನ್ರಿ?
ಹಾ ಹಾ, ಯಾಕ್ರಿ? ಏನ್ ಮಾಡ್ತದ ಈ ನಾಯಿ?
ಇಲ್ಲೊಬ್ಬರ ಮನಿ ಮುಂದೆ ಒಂದು ರೊಟ್ಟಿ ತಿಂತತಿ, ಆ ಮನಿಗೆ ಅಟ್ಟ ಆಸೆ ಮಾಡಿ ಕುಂಡ್ರಂಗಿಲ್ಲ ಅದ.
ಏನ್ ಮಾಡ್ತದ?
ಆ ಮನಿ ಕೆಲಸ ಮುಗೀತು, ಆ ಮನಿ ತಿನ್ನೋದು ಉಣ್ಣೋದು ಮುಗೀತಪ್ಪ ಅಂತಂದ್ರ ಮತ್ತ ಮತ್ತೊಂದು ಮನಿ ಹುಡುಕ್ಯಾಡ್ತದ.
ಮತ್ತೊಂದು ಮನಿ ಹುಡುಕ್ಯಾಡ್ತದ.
ಮತ್ತ ಆ ಮನಿ ಒಳಗ ಒಂದು ರೊಟ್ಟಿ ಸಿಕ್ತು, ಕಾಮಗ ಅಲ್ಲಿ ಒಂದ್ 4 ದಿವಸ ಇರೋದು, ಮತ್ತ ಮತ್ತ ಮತ್ತೊಂದು ಮನಿನ ಹುಡುಕ್ತದ.
ಹಾ ಹಾ. ಹಾ, ಏನ್ ಮಾಡ್ತದ? ಹೌದೌದ್ರಿ.
ಹಂಗ ನಿನ್ನ ಜೀವಾತ್ಮ.
ಈ ಜೀವಾತ್ಮ.
ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರನ ಹುಡುಕಬೇಕ.
ಹೌದ್ ಹೌದ್ರಿ.
ನನ್ನ ಶರೀರ ಒಳಗ ಮೆಟ್ಟು ಮಾಡ್ಬೇಕಾರೆ ನನ್ನ ಶರೀರ ಬಿಟ್ರ ಕಡಿಯಾಕ ಕೆಲಸ ಇಲ್ಲ ನಿನಗ.
ಏನಿಲ್ಲ.
ಮತ್ತ ಜೀವಾತ್ಮ ದೊಡ್ಡದತ್ತಿ ಹೇಳ್ತಿ.
ಹ್ಞೂ, ಹೇಳ್ತಾನ.
ಮಾಸ್ತರ್, ಮನಿ ಬೇಕು ಮೊದಲು ಇರ್ಲಾಕ.
ಏನಾಗ್ತದ? ಹಾ ಹಾ, ಮನಿ ಬೇಕು.
ಈಗ ಒಬ್ಬಗ ಬಾಡಿಗೆ ಮನಿ ಕೊಡ್ಬೇಕಾಗೈತಿ.
ಹಾ ಹಾ, ಏನಾಗ್ತದ?
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತತಿ, ಮನಿ ಇರ್ಲಿಕ್ಕಂದ್ರ ಬಾಡಿಗೆ ಕೊಡ್ಲಾಕ ಬರ್ತತೇನ?
ಹಂಗ್ಯಾಂಗ ಬರ್ತದ?
ಹಂಗ ಮೊದಲು ಪಿಂಡ ಮೂಡಿದಾಗನ ಬಂದ ಜೀವಾತ್ಮ ಕೂಡ್ಲಾಕ ಬೇಕಾಗ್ತತಿ.
ಹೌದೌದು.
ಮೊದಲು ನನ್ನ ಶರೀರ ಇದ್ದಾಗನ ಬಂದ ನಿನಗೆ ಇರ್ಲಾಕ ಒಂದು ಆಟ ಐತಿ.
ಆ ನಂತರ ಹಾ ಹಾ.
ಶರೀರ ಇರ್ಲಿಕ್ಕಂದ್ರ ಎಲ್ಲಿರವದ್ಯಪ್ಪ ನೀನು?
ಎಲ್ಲಿರ್ತಿ?
ಇಲ್ಲಾದ್ರೂ ಸೈತಿ ಆಧ್ಯಾತ್ಮಿಕದೊಳಗ ಬಂದ್ರ ನನಕಿ 4 ತಿಂಗಳು ನೀ ಸಣ್ಣವದಿ.
ಹೆಂಗದ ನೀವು ಸಣ್ಣವ?
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತದ.
ಕೂಡ್ಕೋತದ.
ನನಕಿ 4 ತಿಂಗಳು ಸಣ್ಣವದಿನಿ.
ಹಾ.
ನೀ ಹೆಂಗ ದೊಡ್ಡವಾಗ್ತಿ?
ಎಲ್ಲಿ ದೊಡ್ಡವ?
ನನಗೊಂದು ಮಾತು ಹೇಳೇನ್ರಿ.
ಏನತ್ತ?
ಒಟ್ಟ ಕಮ್ಮಿ ಅದನತ್ರಿ ಮಲ್ಲಿಕಾರ್ಜುನ ಅಂದ್ರ ದೊಡ್ಡವತ್ರಿವ.
ಹಾ, ಇವ್ ದೊಡ್ಡವತ್ತ.
ಮಲ್ಲಿಕಾರ್ಜುನಗೊಂದು ಮಾತು ಹೇಳ್ಯಾರ ಗೊತ್ತಿಲ್ಲ?
ಏನಂತ ಹೇಳ್ಯಾರಿ?
ಎಡ್ಡ ಹೆಂಟರ ಹೆಂಡರ ಕಾಟಕ ಎದ್ದ ಬಂದೇನೋ ಮಲ್ಲಯ್ಯ.
ಹಾ ಹಾ.
ಇಬ್ಬರು ಹೆಂಡ್ರ ಕಾಟಕ ಗುಡ್ಡು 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 ತಿರುಗಲಾತದ ನಿನ್ನ ಮಲ್ಲಯ್ಯ.
ಹಾ, ಅಲ್ಲಾದ್ರೂ ಬಿಟ್ಟಿಲ್ಲ.
ಅಲ್ಲಿ ಆದ್ರೂ ಮಾಯಾ ಬಿಟ್ಟಿಲ್ಲ.
ಹಾ ಹಾ.
ನೀನೆ ಹುಟ್ಟಿಂದ ಕಣ್ಣು ತೆರೆದದಿ, ನಿನಗೆ ಹೆಂಗ ನಾ ಬಿಡ್ತಾನೆ ಹೇಳು?
ಇವಂಗ ಹೆಂಗ್ ಬಿಡ್ತತಿ ಮಾಯಾ?
ಹಾ ಹಾ.
ಹಾ ಹಾ.
ಈ ಏನು ಮಲ್ಲಯ್ಯನ ಸುದ್ದಿ ಹೇಳ್ದಲ್ಲ, ಪ್ರಥಮದೊಳಗೆ ಎಲ್ಲರೂ ಶ್ರೀಶೈಲಕ್ಕೆ ಹೋಗ್ತಾರ.
ಹೇಳತಾನು. ಹಾ, ಏನ್ ಮಾಡ್ತಾರ?
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥ್ ಹೋಗಂಗಿಲ್ಲ.
ಏನ್ ಮಾಡ್ತಾರ್ರಿ?
ಹಾ ಹಾ, ಮಲ್ಲಿನಾಥಗ್ ನೀನ್ ಎಂಟ್ರಿ ಇಲ್ಲ ಲೌಕರ್ ಹೋದ್ರ ಪ್ಲೇ.
ಹಾ ಹಾ, ಎಲ್ಲಿ ಹೋಗ್ತಾರ?
ಶ್ರೀಶೈಲಕ್ಕೆ ಹೋದವರೆಲ್ಲ ಮೊದಲು ನನ್ನ ಕಡೆ ಬರಬೇಕು ಪಾತಾಳ ಗಂಗಿಗೆ.
ಪಾತಾಳ ಗಂಗ್ಯಾಗ ಹೋಗಿ ಏನ್ ಮಾಡ್ತಾರು?
ವರ್ಷ ಹಿಡ್ಕೊಂಡ ವರ್ಷತಕ್ಕ ತುಂಬಿ ತುಳುಕಿರುವಂತ ಪಾಪ ತೊಳಿಬೇಕಾದ್ರ ಮೊದಲು ನಾನು ಹತ್ಯಾಕ.
ಹಾ ಹಾ. ಹಾ, ಆ ನಂತರ
ಇಲ್ಲಿ ಟಿಕೆಟ್ ಹರಿದಾಗ ಮುಂದೆ ಬುಕ್ ಮಲ್ಲಪ್ಪಗ ಮತ್ತಿ ಕಲ್ಲಪ್ಪಗ ಕೂಡಿ.
ಆ ಕಡೆ ಹಾ ಹಾ.
ಎಲ್ಲಿದ ಬಂದದಿ ಹೋ ಮಲ್ಲಿನಾಥನ ಸುದ್ದಿ?
ಈ ಮಲ್ಲಿನಾಥ ಬಂದಾನ.
ನನ್ನ ತ್ಯಾಕ ಬಂದ ವರ್ಷಾನ ವರ್ಷ ಗಂಟ್ಲೆ ತುಂಬಿ ತುಳುಕಿರುವಂತ ಪಾಪ ತೊಳಕಿನ.
ಹೌದೌದ್ರಿ.
ನನ್ನ ಹತ್ಯಾಕ ಬಂದ ಮೊದಲ ನನ್ನ ತ್ಯಾಕ ಶುದ್ಧೀಕರಣ ಆದ ಮ್ಯಾಲ ಹಿಂದಾಗಡೆ ಬಂದೀವು ಮಲ್ಲಿನಾಥಗೆ ಎಂಟ್ರಿ.
ಹಾ ಹಾ ಹಾ, ಹಿಂದಾಗಡೆ.
ಮಾವಾಗ ಮತ್ತ ದೊಡ್ಡ ಇದ್ದೆಲ್ಲ ಡೈರೆಕ್ಟ್ ಮಲ್ಲಿನಾಥ್ ಹೋಗಲ್ಲ ನೋಡು ಹೆಂಗ ಹೋಗ್ತಿ?
ಹೋಗ್ಬೇಕಲ್ಲ.
ಅಲ್ಲಿ ಕರ್ಕೊಳಂಗಿಲ್ಲ, ನಿನಗ ಮೋಕ್ಷ ಆಗಂಗಿಲ್ಲ.
ಹಾ, ಇಲ್ಲೆಲ್ಲ ಮೊದಲು ಹೊಲಸು ತೊಳ್ಕೊಬೇಕಲ್ಲ.
ಇಲ್ಲಿ ಇವ್ರನ್ನ ಉದ್ಧಾರ ಮಾಡಕಿನ ನಾ.
ಹಾ ಹಾ.
ಇವ್ ಏನು ಬಂದಾರಲ್ಲ ಮೂರು ಮಂದಿ, ಇವ್ರನ್ನ ಉದ್ಧಾರ ಮಾಡಕ್ಕೆ ಆದ್ರೂ ನಾನು ನೋಡು, ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ.
ಇವ್ರು ಮೂರು ಮಂದಿ, ಹಾ ಹಾ. ಏನಾಗ್ತದ?
ಯಾವಂಗೂ ಹತ್ತಿಲ್ಲ, ಇವಂಗೂ ಹತ್ತಂಗಿಲ್ಲ. ಇವ್ರ ಮುತ್ಯಾಗಂತೂ ಇನ್ನು ತಿಳಿಯಲ್ದ ಮಾತೈತಿದು.
ಹಾ ಹಾ.
ನಾನವ್ರ ಮಾಯಾದೊಳಗ ಬಿದ್ದು ಒದ್ದಾಡ್ಯಾರೋ ತಮ್ಮ.
ಅವ್ರಿಗೆ ಸಕಟ ಮಾಯಾ ಬಿಟ್ಟಿಲ್ಲ.
ನಾನಂತವಂಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಇಲ್ಲ.
ಹೆಣ್ಣ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ ಅಂತೇಳಿ ತಪ್ಪ ಮಾಡ್ತಿದ್ದ ವಿಶ್ವಾಮಿತ್ರ.
ಅವಾಗೇನಾತು?
ಬರೇ ಇವನ ಭಕ್ತಿ ನೋಡ್ಬೇಕಂತ ಹೇಳಿ ನನ್ನ ಮೇನಕೆ ಕಾಲಾಗ ಗೆಜ್ಜೆ ಕಟ್ಕೊಂಡು ಬಂದಳೇನ ಪಕ್ಕ ಕೂತತ್ಯೋ ಏನ ಕಚ್ಚಾ ಕೂತತ್ಯೋ ಅಂತ ಹೇಳಿ.
ಹಾ ಹಾ. ಅವಾಗ ಏನಾತ್ರಿ?
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಈ ಸುನ್ನಾಳ ವಿಶ್ವಾಮಿತ್ರನ ಕಿಮ್ಯಾಗ ಬಿತ್ತು ನೋಡ್ರಿ.
ಏನಾತು? ಅವಾಗ ಏನ್ ಮಾಡಿದೆವು?
ಉಟ್ಕೊಂಡಂತ ಲಂಗ್ಟ ಒಂದ ಪೇಟಿಗೆ ತಟ್ಟ ಅಂದತಿ ನಿಂದಲ್ಲಪ್ಪು, ನಿಮ್ಮ ಅಪ್ಪಂದ.
ನಿಮ್ಮ ಅಪ್ಪಂದ.
ನೀ ಯಾವ ಗಿಡದ ತಾಪಲು ಎಕ್ಕಡದ ಬಂದದಿ?
ಹಾ ಹಾ.
ಇವ್ ನೋಡ್ರಿ ಸೀಟ್ ಒಗದ ಗೋಪಾಗೇನು ಹೆಟ್ಟು ಜಿಗಿದಾಡ್ಲತ್ತೇನು ಕೀಡಿ ಅಂತವ. ಅದೇನತ್ತಾರಲ್ಲ, ಹಿಂಡಿ ತೆಗೆದ್ರ ಮೈಯಾಗ ಪಾವು ಕಿಲೋ ಕಂಡು ಹೊಂಡಂಗಿಲ್ಲ.
ಹೊಂಡಂಗಿಲ್ಲ.
ಸುಮ್ಮನ ಜಿಗಿದಾಡ್ಲಕತ್ತದ. ನಾ ಮಾಡೇನಿ, ನನ್ನಿಂದ ಆಗೈತಿ. ಗಂಡ ಗಂಜಿ ಬಾಳೆ ಮಾಡಿನ, ಯಾರು ಬಾಳೆ ಮಾಡ್ಲಕ್ಕ ಬಂದಾರು?
ಹ್ಞೂ, ಹೇಳತಾನ.
ಏ ಗಂಡ ಗಂಜಿ ನಾ ನೋಡು ಬಾಳೆ ಮಾಡೋದತ್ ಹೇಳಿದ್, ಇದು ಬಹಿರಂಗದನ ಸುದ್ದಿ ಹೇಳಬೇಡ.
ಹಾ, ಇಲ್ಲಿ ಸುದ್ದಿ ಹೇಳತಾನು.
ಅಂತರಂಗದೊಳಗಿನ ಸುದ್ದಿ ಹೇಳ್ತಾನವ.
ಹೆಂಗ?
ಯಾವ ಗಂಡ ಗಂಜಿ ಏನ ಜೀವಾತ್ಮ ಕಂಜಿ ಏನ ಶರೀರ ಬಾಳೆ ಮಾಡ್ಬೇಕು, ಏನ ಶರೀರ ಕಂಜಿ ಜೀವಾತ್ಮ ಬಾಳೆ ಮಾಡ್ಲಕತ್ತದ ಒಳಗೆ ನೀವೊಂದು ಬಾಡಿಗೆ ಎತ್ತಿದ್ದಂಗೋ ಇರ್ಲಾಕ 4 ದಿವಸ ಜಾಗ ಕೊಟ್ಟ ನಾನು ಒಳಗೆ ನಿನಗ.
ಹಾ. ಬೇಕಲ್ಲ. ಹಾ ಹಾ.
ಎಷ್ಟು ದಿವಸ ಇರ್ತಿ ಇರ್ತಿ, ಎಂದ ನಡಿತಿ ನಡಿತಿ, ಬರಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ನಡೀತಿ. ಹಾ ಹಾ.
ನೀ ಸುನ್ನಾಳದವ್ರ ಗ್ಯಾರಂಟಿ ನನಗಿಲ್ಲ.
ಎಲ್ಲಿಲ್ಲ.
ಅದಕ್ಕೆ ಶಾನ್ಯಾರದಾರಿ ಮಾಸ್ತರ್.
ಅದಾರ್ಲ ಶಾನ್ಯಾರ.
ಹೊತ್ತ ಮುಣಗುತ್ತಕ ಬರೇ ಒಂದ ಪ್ರಶ್ನೆ ಕೇಳ್ತ ನಿನಗೆ, ಭಾಳ ಬಿ ಕೇಳಂಗಿಲ್ಲ.
ಹಾ ಹಾ, ಏನ್ ಕೇಳ್ತೀರಿ?
ಪ್ರಥಮದೊಳಗ ಚಿರಂಜೀವಿ ಅಂತ ಹೇಳಿ ಪದಕ ಬಡದಾನ ಯಾರ? ಹನುಮಂತ.
ಹಾ, ಹನುಮಂತ.
ಈ ಕಲಿಯುಗದೊಳಗಾಗ್ಲಿ ಹನುಮಂತನ ರೂಪ ಐತಿ ಅಂತ ಹೇಳ್ತಾರ.
ಏನಾಗ್ಯದ? ಹೇಳ್ತಾರ್ಲ.
ಆ ಹನುಮಂತನ ಕೈಯನ ಗದ ಯಾರ ಕೈಯಾಗೈತಿ?
ಹಾ
ಅವ ಯಾರ ಕೈಯಾಗ ಕೊಟ್ಟಾನು, ತಗೊಂಡ ಅವನ ಹೆಸರನ್ನ ಯಾವ ಟೈಮ್ದಾಗ ಕೊಟ್ಟಾನು?
ಹಾ ಹಾ ಗದಾ ಎಲ್ಲಿ ಇಟ್ಟಾನ ಅದನ್ನ?
ಸದ್ದ ಈಗ ಗದಾ ನೋಡ್ಲಕ್ ಸಿಗ್ತೈತಿ.
ಸಿಗುತ್ತದ.
ಇಲ್ಲಿ ಡೊಳ್ಳಿನ ಪದ ಕಲಾವಿದರದಿರಿ, ಭಜನಾದವ್ರದಿರಿ, ಪಾರಿಜಾತದವ್ರದಿರಿ.
ಹೌದೌದು.
ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ಬಲ್ಲ, ನಾಲ್ಕ ನೋಡ್ರಿ.
18 ಪುರಾಣ.
ಬಲ್ಲವ್ರದಿರಿ.
ಬಲ್ಲವ್ರ ಅದಾರ.
ಆ ಗದಾ ಈಗ ಸದ್ದ ಭೂಮಿ ತಲೆ ಮ್ಯಾಗ ಎಲ್ಲಿ ಉಳದತಿ, ಯಾರ ಕೈಯಾಗೈತಿ?
ಹಾ, ಇದು ಪುರಾಣಿಕ.
ಬಂದ್ರ ಮುಂದಿನ ಸಂದಿಗೆ ಬಿಡುಗಡೆ ಮಾಡುದ.
ಹಾ ಹಾ ಇಲ್ಲ.
ಬರ್ಲಿಕ್ಕಂದ್ರ ಗಳೂರ್ಗಿ ಊರಾಗ ಮೂರ್ ಸಲ ಮುಕ್ಳಿ ಹೇಳಿಲ್ಲ ರೋಕ ಬೈ ಟೋಕ್ ನಾ ಹೇಳ್ತನ.
ಏನತ್ತೀರಿ? ಹಾ.
ಬಂದು ಬಳಗ ನಿನ್ನ ಸೊತ್ತ ಯಾರೆಲ್ಲ ತಿಳಿ ಮಾತ. ಏ ಗಟ್ಟಿ ಮನೆ ಕಟ್ಟಸಿದ್ಯೋ ಕಾಯ ಪುರ. ಕೇಳುವಲ್ಲಿ ಹೋಗದೆ ನೀ ಹೋಗೋ ದಾರಿ ಒಂದ ಪರಬಾರ.
ಕೇಳೋ ನಿರದಾರ, ಕೇಳೋ ಪರಬಾರ.